ಮಾತು ಹೇಳಲಿಕ್ಕೆ ಈ ಸದನ್ ಒಂದು ಅವಕಾಶ ಕೊಟ್ಬಿಡಿ ಒಂದು ಮಾತು ಪ್ರಸ್ತಾಪ ಮಾಡ್ತೀನಿ ನೀವು ಇಷ್ಟು ದಿನದಲ್ಲಿ ಸದನದಲ್ಲಿ ಬಹು ಮುಖ್ಯವಾದ ಚರ್ಚೆಗಳು ನಡೆದು ಹೋಗಿದೆ ಆದ್ರೆ ಇಲ್ಲಿವರೆಗೂ ಒಂದು ಮಹಿಳೆಯರ ಬಗ್ಗೆ ವಿಚಾರ ನಾವು ಎತ್ತಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಎರಡ್ ಮೂರು ದಿನದಿಂದ ಜಾತಿನಿಂದನೇ ಆಗು ಹೋಗಿದೆ ಅದ್ರ ಬಗ್ಗೆ ನೀವು ಅದು ಮುಖ್ಯವಾದ ವಿಚಾರ ಅಲ್ವಾ ಈ ಸದನಕ್ಕೆ ನೋಡಿ ಚರ್ಚೆ ಮಾಡೋಕೆ ನಮಗೆ ಅವಕಾಶ ಕೊಡೋದಿಲ್ವಾ ವಿರೋಧ ಪಕ್ಷದವರು ಅದಕ್ಕೆ ಏನು ಹೇಳ ಹೇಳದಿಲ್ವಾ ಯಾವಾಗ ಅದು ಚರ್ಚೆಗೆ ಬರುತ್ತೆ ಎಲ್ಲ ಎಲ್ಲದೂ ವಿಚಾರ ಆದ್ರೆ ಮಹಿಳೆಯರ ವಿಚಾರ ಬಂದಾಗ ಈ ಸದನ ಸದನದಲ್ಲಿ ಧ್ವನಿ ಎತ್ತಲಿಕ್ಕೆ ನೀವ್ ನನಗೆ ಅವಕಾಶ ಕೊಡ್ತಿಲ್ಲ ಅವ್ರು ಗಪ್ಚುಪ್ಪಾಗಿ ಕೂರ್ತಾರೆ ಆಯ್ತು ಈಗ ನಾನು ಹೇಳ್ತೇನೆ ಒಂದ್ಸಲ ನರೇಂದ್ರ ಸ್ವಾಮಿ ಅವ್ರದ್ದು ಮಾಗಿ ಮುಗಿಸಿ ಈಗ ನಯನ ಮೊಟ್ಟಮ್ಮರವ್ರೆ ಯಾವಾಗ ನೀವು ಮೂರು ದಿವಸ ನಂತರ ಕಾಲಿಂಗ್ ಅಟೆನ್ಷನ್ ಕೊಟ್ಟಿದ್ದೀರಿ ಅದನ್ನು ಮರು ದಿವಸ ಚರ್ಚೆಗೆ ಅವಕಾಶ ಕೊಡ್ಲಿಲ್ಲ ಅಂತಲ್ಲ ಅಲ್ಲಿ ಚರ್ಚೆಲ್ಲ ಸಾರಿ ಸಿಕ್ಸ್ ನೈನ್ ಅಲ್ಲಿ ಯಾವಾಗ ಕುತ್ಕೊಳ್ಳಿ ಒನ್ ಸೆಕೆಂಡ್ ಕರೆಕ್ಟ್ ಕೇಳಿ ಮೂರ್ ದಿವಸ ಸೆಷನ್ ಸ್ಟಾರ್ಟ್ ಆಗಿ ನಾಲ್ಕು ದಿವಸದ ನಂತರ ಸಿಕ್ಸ್ ನೈನ್ ಅಲ್ಲಿ ಕೊಟ್ಟಾಗ ಇವತ್ತು ಸಂಜೆ ಕೊಟ್ಟಿದ್ರೆ ನಾಳೆ ಬೆಳಿಗ್ಗೆ ಅದನ್ನು ನಾವು ಎಜೆಂಡಾದಲ್ಲಿ ಹಾಕಿದ್ದೇನೆ ಎಜೆಂಡ್ ಬಂದಾಗ ಚರ್ಚೆ ಕೂಡ ಅದು ಬಂತು ಚರ್ಚೆಗೆ ಬಂದ ಸಂದರ್ಭದಲ್ಲಿ ನಾಲ್ಕು ನಾಲ್ಕು ಜನ ಎದ್ದುಕೊಂಡು ನನಗೆ ಕೂಡ ಇಲ್ಲಿ ಮಾತ್ರ ನನಗೆ ಅರ್ಥ ಆಗುದಿಲ್ಲ ಕೇಳುವಂತದ್ದು ಈ ಕಡೆಯಿಂದ ಕೂಡ ಅದಕ್ಕೆ ಚರ್ಚೆಗೆ ಈಗ ಕೋರ್ಟ್ ಅಲ್ಲಿ ಮತ್ತು ಎಸ್ಐ ಟಿ ಅಲ್ಲಿ ಇರುವ ಯಾವ ಆಧಾರದಲ್ಲಿ ಕೊಡದಂತ ಹೇಳಿ ಕೊಡ್ಕೊಳಿ ಸ್ವಲ್ಪ ನಿಂತು ಮಾತಾಡ ಕೂತ್ಕೊಂಡು ಕೇಳಬೇಕು ಆದ ಕಾರಣ ಆ ಮಾತಲ್ಲಿ ಕೂಡ ಅವಕಾಶ ಮಾಡಿ ಕೊಟ್ಟಿದ್ದೇವೆ ಆದ ನಂತರ ಅಲ್ಲಿ ಈ ಒಂದು ಇಬ್ಬರ ಮಧ್ಯೆ ಕೂಡ ಚರ್ಚೆ ನಡೆ ಆ ಒಂದು ಗದ್ದಲ ಏರ್ಪಟ್ಟಿತ್ತು ಅದಕ್ಕಾಗಿ ನಾವು ಬಹುಶಃ ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿದ್ದೇವೆ ಅವಕಾಶ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನೋಡಿ ಅವರು ಸದಸ್ಯರಾಗಿ ಕ್ಲಾರಿಫೈ ಅಲ್ಲ ಕೊಡ್ಬೇಕು ಚರ್ಚೆ ನಡೆದು ಈ ಸಂಬಂಧ ನಾವು ತೀರ್ಮಾನ ಮಾಡುವಂತ ಹೇಳಿಕೊಂಡು ನಾವು ಸಭೆ ಮುಂದಾಕಿ ನಿನ್ನೆ ಕೂಡ ಎಜೆಂಡದಲ್ಲಿ ಬಂದಿದೆ ಅದು ನಿನ್ನೆ ಎಜೆಂಡ ಎಲ್ಲಿ ತನಕ ಮುಟ್ಟಿದೆ ಅಂತ ಹೇಳಿದ್ರೆ ನಮಗೆ ಒಂದು ಸಿಕ್ಸ್ಟಿ ಕೂಡ ತಕೊಂಡು ಬರ್ಲಿಕ್ಕೆ ಆಗ್ಲಿಲ್ಲ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ ಮುಗಿಸ್ತೇನೆ ಮಹಿಳೆಯರು ಇಡೀ ರಾಜ್ಯಕ್ಕೆ ಸೇರಿದವರು ಬರೀ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಆಯ್ತು ಆಯ್ತು ಆದ ಕಾರಣ ನೋಡಿ ಯಜನ ನಿನ್ನೆ ನಮ್ದು ಯಜನ ಏನಿತ್ತು ಅಂತ ಹೇಳಿದ್ರೆ ಬೇರೆ ಬೇರೆ ಸಬ್ಜೆಕ್ಟ್ ಬಂತು ನಮ್ಗೆ ಈ ಒಂದು ಶಿಕ್ಷಣ ಮುಂಚೆ ಒಂದು ವಕ್ಫದೊಂದು ರಿಪ್ಲೈ ಆಗ್ಬೇಕಾಗಿದೆ ಅದರ ಸಲ ಮುಖ್ಯಮಂತ್ರಿ ಒಂದು ರಿಪ್ಲೈ ಆಗ್ಬೇಕು ನಮ್ಮ ರೆವೆನ್ಯೂ ಮಿನಿಸ್ಟರ್ ನಂತರ ಈ ಒತ್ತಾಯ ವಿಚಾರ ಈ ಬಾರಿ ವಿರೋಧ ಪಕ್ಷದವರು ಮತ್ತೆ ನೀವು ನಮ್ಮ ಮೇಲೆ ಸ್ವಲ್ಪ ಮಹಿಳೆ ಮಹಿಳಾ ಧ್ವನಿ ಎತ್ತಾ ಇದ್ದಾರೆ ಪ್ರತಿಯೊಬ್ರು

ಅದೇ ನಿಯಮ ಪ್ರಕಾರ ನಿಮ್ಗೆ ಕೊಡ್ಲಿಕ್ಕೆ ಆಗ್ತದೆ ಇಲ್ವಾ ಅಂತ ಕೊಡಬೇಕು ಮತ್ತೆ ಎಲ್ಲ ಯಾವುದೇ ಅವಕಾಶ ಬಂದರೂ ಕೂಡ ನಮ್ದು ಕೂಡ ಅದೇ ರೀತಿ ಚಲಾವ ಅವಕಾಶ ಕೊಡ್ಕೊಡ್ಬೇಕು ಕೇಳಿದ್ದಾರೆ ಅದಕ್ಕಾಗಿ ನಾನು ಕೂಡ ಇವತ್ತು ನಮ್ಮ ಅಧಿಕಾರಿ ಮತ್ತು ನಾವು ರೂಲ್ಸ್ ಅಂಡ್ ನಾವು ಕೂಡ ನೋಡಿದ್ದೇವೆ ಒಂದು ವಿಚಾರ ಏನಿದೆ ಅಂತ ಹೇಳಿದ್ರೆ ನಿನ್ನೆ ಸ್ಟಾರ್ಟ್ ಆಗಿ ಮತ್ತೆ ಅರ್ಧದಲ್ಲಿ ಬಾಕಿ ಆದದ್ದು ಎರಡನೇದು ನಿಯಮ ಪ್ರಕಾರ ಏನಿದೆ